ತುಂಬ ಕಣ್ಣೀರು ದಿನಗಳನ್ನೇ ನಾನು ಕಂಡೀನಿ.
ಈ ಜ್ಯೋತಿಷ ಪೀಠಕ್ಕೆ ಇಳಿದದ್ದೇ ತಾಯಿ ಸೇವೆಗೋಸ್ಕರ, ಹಣ ಮಾಡೋದಕ್ಕೋಸ್ಕರ ಅಲ್ಲ.
ಒಂದ್ಸಲ ನಂಗೆ ತುಂಬ ಹೊಟ್ಟೆ ನೋವು ಜಾಸ್ತಿ ಆಯಿತು, ಹಾಸ್ಪಿಟ್ಲಿಗೆ ಹೋದೆ, ಕಡಿಮೆ ಆಗಲಿಲ್ಲ. ಆಮೇಲೆ ಗುರುಜಿ ಹತ್ರ ಪ್ರಸಾದ ತೊಗೊಂಡ್ಮೇಲೆ ನಂಗೆ ಕಡಿಮೆ ಆಯಿತು.
ಅವರ ಕಷ್ಟಗಳು ಬಹುತೇಕ ನನಗೆ ತಿಳಿದ ಮಟ್ಟಿಗೆ ಫೈಲ್ ಆಗೋದಿಲ್ಲ, 100% ಪಾಸ್ ಆಗ್ತದೆ.
ಬೇರೆ ವಾಮಾಚಾರಗಳೆಲ್ಲ ನಡೆದಿದ್ದಾವೆ. ಅದು ವಿತ್ ಪ್ರೂಫ್ ಸಮೇತ ಇದೆ ನನ್ನ ಹತ್ರ, ಒಂದು ತೋರಿಸ್ತೀನಿ ಆಮೇಲೆ.
ದೈವಗಳ ಹತ್ರ ಒಂದು ಕೆಲಸ ಹೇಳಿದಾಗ ಎಲ್ಲಿ ಆಗದಿದ್ದ ಕೆಲಸಗಳು ನಮ್ಮ ಕ್ಷೇತ್ರದಲ್ಲಿ ಮಾಡಿಕೊಡ್ತಾರೆ.
ಆ ಟೈಮಲ್ಲಿ ಅವ್ರ ಡೆತ್ ಆಗಿತ್ತು. ನಾವು ಹೇಳ್ತಾ ಇದ್ರು, ನಾನು ನಿಂಗೆ ಓದಿಸ್ತೀನಿ, IAS ಆಗ್ಬೇಕಂತ.
ನಮ್ಮನ್ನು ಭೂಮಿ ಕಳಿಸಿದ್ದೇ ಸೇವೆ ಮಾಡಿ ಅಂತ. ಜನ ಸೇವೆ ಮಾಡಿದಾಗ ಮುಂದಿನ ಜನ್ಮದಲ್ಲಿ ಆದರೂ ಹಿಂದಿನ ಜನ್ಮದ ಪಾಪ ಪರಿಹಾರ ಆಗಿ ನಮಗೊಂದು ಮೋಕ್ಷ ಸಿಗ್ಬೋದು.
ಭಾಳ ಒಳ್ಳೇದಾಗೈತೆ ನಮಗೆ. ಇವತ್ತಿನ ದಿವಸ ಇಬ್ಬರು ಮಕ್ಕಳು ಗೌರ್ಮೆಂಟ್ ಕೆಲಸ ಆಗಿದೆ, ಒಬ್ಬಳು ಮಗಳ ಮದುವೆ ಆಗಿದೆ.
ಶರಣಾಗಿ ಬಂದವರಿಗೆ ಮರಣದಂಡನೆ ಇಲ್ಲ ಅಂತ.
ಎದರ ಬದ್ರ ಯಾವ ವೆಹಿಕಲ್ ಇಲ್ಲದೆ ನನ್ನ ಜೀವ ಹೋಗ್ಬೇಕಾಯ್ತು, ಗಾಡಿ ಒಳಗೆ ಜೀವ ಹೋಗ್ಬೇಕಾಯ್ತು.
ದೈವ ದೇವರು ಯಾವ ಹರಕೆ ಕೇಳಲ್ಲ.
ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಸ್ನೇಹಿತರೆ, ನಾನು Praveena drutarhashtra. ಇವತ್ತು ದಾವಣಗೆರೆಗೆ ಬಂದಿದ್ದೀನಿ. ಯಾಕೆ ಅಂತ ಹೇಳ್ತೀನಿ, ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ವಿಷಯ ಏನು ಅಂತಂದ್ರೆ ಇಲ್ಲಿ ನೋಡ್ತಿದ್ದೀರಾ ನೀವು ಸುಧೀಂದ್ರ ಮೋಹನ್ ಜ್ಯೋತಿಷ್ರು. ಸೊ ಅವ್ರನ್ನ ಮೀಟ್ ಮಾಡೋಣ ಅಂತ ಬಂದಿದ್ದೀನಿ. ತಾಯಿ ಆದಿಶಕ್ತಿ ನೆಲೆಸಿರುವಂತ ಒಂದು ಜಾಗ, ಬನ್ನಿ ತೋರಿಸ್ತೀನಿ. ಗುರುಗಳೇ, ನಮಸ್ತೆ. ಅಂದ್ರೆ ಇವಾಗ ನನ್ನ ಪ್ರಕಾರ ತುಂಬಾ ಜನಕ್ಕೆ ಈ ಕಷ್ಟಗಳು ಜಾಸ್ತಿ, ಕೆಲವು ಕಡೆ ಹೇಳ್ಕೊಳಕ್ಕಾಗಲ್ಲ. ಅಂಥದನ್ನೆಲ್ಲ ಗುರುಗಳು ಅಂತ ನಿಮ್ಮನ್ನ ನಂಬುತ್ತಾರೆ. ಸೊ ನಿಮ್ಮನ್ನ ನಂಬಿ ಹೇಳ್ಕೊತಾರೆ. ಅಂದ್ರೆ ನಾನು ಹೇಳೋದು, ಕೆಲವರೆಲ್ಲ ಹೆಂಗ್ ಬೇಕು ಹಂಗೆ ಹೇಳೋರು ಇದ್ದಾರೆ. ಅಂದ್ರೆ ನೀವು ಅವಾಗಲೇ ತುಂಬಾ ಚೆನ್ನಾಗಿ ಹೇಳಿದ್ರಿ, ಈ ದುಡ್ಡು ಮಾಡಬೇಕು ಅಂತ ನಾನು ಇದನ್ನ ಮಾಡ್ತಿಲ್ಲ, ಸೇವೆ ಮಾಡಬೇಕು ಅಂತ ಮಾಡ್ತಿದ್ದೀನಿ ಅಂತ. ತುಂಬಾ ಇಷ್ಟ ಆಯ್ತು.
ನಾನಂದ್ರೆ ಈ ಜ್ಯೋತಿಷ ಪೀಠಕ್ಕೆ ಇಳಿದದ್ದೇ ತಾಯಿ ಸೇವೆಗೋಸ್ಕರ, ಹಣ ಮಾಡೋದಕ್ಕೋಸ್ಕರ ಅಲ್ಲ. ನಮಗೆ ತಂದೆ ಗುರುಗಳು, ತಾಯಿ ಗುರುಗಳು, ಅವರಿಂದ ಕಲಿತ ವಿದ್ಯೆಯನ್ನು ಈಗ ಜನಗಳ ಕಷ್ಟ ಅಂತ ಬಂದಾಗ, ಅಂದರೆ ಕಾಯಿಲೆ ಇದ್ದರೆ ಆಸ್ಪತ್ರೆಗೆ ಹೋಗ್ತಾರೆ, ಕಷ್ಟ ಅಂತ ಬಂದಾಗ ಜ್ಯೋತಿಷ್ಯ ಕೇಳಲಿಕ್ಕೆ ಬರ್ತಾರೆ. ಅವ್ರು ಬಂದ್ರಂತ ನಾವು ಅವರನ್ನು ದಂಧೆ ಮಾಡೋದಲ್ಲ, ಅವರ ಕಷ್ಟಗಳನ್ನು ಪರಿಹಾರ ಮಾಡಿ ತಾಯಿಯ ಸೇವೆ ಏನಿದೆ ಅದನ್ನು ಮಾಡಿಸುವ ಅಂತಷ್ಟೆ.
ನಿಜ.
ಬ್ರದರ್, ನನ್ನ ಈ 2 ವರ್ಷದ ಕೆಳಗಡೆ ತುಂಬ ಕಷ್ಟದ ದಿನಗಳನ್ನು ಕಂಡೀನಿ ನನ್ನ ಲೈಫಲ್ಲಿ. ತುಂಬ ಕಣ್ಣೀರು ದಿನಗಳನ್ನೇ ನಾನು ಕಂಡೀನಿ. ಅದಾದ ನಂತರ ಇಲ್ಲಿಗೆ ನಮ್ಮ ತಮ್ಮ ರಂಗಸ್ವಾಮಿ ಕರ್ಕೊಂಬರ್ತಾನೆ. ಕರ್ಕೊಂಬಂದಾದ್ಮೇಲೆ ಸುಧೀಂದ್ರ ಮೋಹನ್ ಗುರುಜಿ ಅವ್ರ ಭೇಟಿ ಆಗುತ್ತೆ. ಭೇಟಿ ಆದಾಗಿಂದ ಇಲ್ಲಿವರೆಗೂ ನನ್ನ ಜೀವನದಲ್ಲಿ ತುಂಬ ಬದಲಾವಣೆ ಆಗಿದೆ, ತುಂಬ ಯಶಸ್ಸುಗಳನ್ನ ಕಂಡೀನಿ. ಪ್ರತಿ ಹಂತದಲ್ಲೂ ನಾನು ಮೇಲ್ ಬರ್ತಾ ಇದ್ದೀನಿ. ದುಡಿಮೆ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಹಂತ ಹಂತವಾಗಿ ಒಳ್ಳೇದಾಗ್ತಾ ಇದೆ. ಮುಂದೆ ಒಳ್ಳೇದಾಗುತ್ತೆ ಅನ್ನೋ ಸಂಪೂರ್ಣ ನಂಬಿಕೆ ಇದೆ. ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ನಾನು ಬರೀ ಕಣ್ಣೀರು ದಿನಗಳಲ್ಲೂ ನೋಡಿರೋದೇ ಭಾಳ ತುಂಬ ನೆನಪಿತ್ತು. ಇವತ್ತು ತುಂಬ ಖುಷಿ ದಿನಗಳು ನೋಡ್ತಾ ಇದ್ದೀನಿ. ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಗುರುಗಳಿಗೆ ಫೋನ್ ಮಾಡಿದರೆ ಬರೀ ಕರೆಯಲ್ಲೇ ನಮಗೆ ಸ್ಪಂದಿಸಿ ನಮ್ಮ ಕಷ್ಟಗಳಿಗೆ ಪರಿಹಾರ ಕೊಡ್ತಾರೆ. ಅಷ್ಟು ಆತ್ಮೀಯತೆ ಒಡನಾಟಗಳನ್ನು ಹೊಂದ್ಕೊಂತಾರೆ. ತುಂಬ ನೀವು ಮೋರ್ ದೆನ್ ಇಲ್ಲಿ ಭಾಳ ಜನ ಭಾಳ ಜ್ಯೋತಿಷಿಗಳ ಹತ್ರ ಇನ್ನೊಂದು ಹತ್ರ ಹೋಗಿ ದುಡ್ಡು ಎಕ್ಸ್ಪೆಕ್ಟೇಷನ್ ದುಡ್ಡು ಕಳ್ಕೊಂಡಿರ್ತೀರ. ನಿಮಗೆ ಯಾರ ಕಷ್ಟ ಅನ್ಸಿದ್ರೆ ಒಂದು ಬಾರಿ ನೀವು ಒಂದು ಬಾರಿ ಭೇಟಿ ಕೊಡಿ. ನಿಮಗೆ ಇಲ್ಲಿರೋಂಥ ಆದಿಶಕ್ತಿ ಪವಾಡಗಳು ನಿಮಗೆ ಏನಂತ ಗೊತ್ತಾಗುತ್ತೆ. ಇಲ್ಲಿ ಸುರೇಂದ್ರ ಮೋಹನ್ ಗುರುಜಿಯಿಂದ ನೀವು ಒಂದು ಒಳ್ಳೆ ಗೈಡ್ಲೈನ್ಸ್ ತಗೊಂಡು ನಿಮ್ಮ ಜೀವನದಲ್ಲಿ ಎಂಥ ಕಷ್ಟಗಳಿದ್ರು ಅದು ಪರಿಹಾರ ಆಗುತ್ತೆ 100%. ಇದಕ್ಕೆ ತಾಯಿನೇ ಇಲ್ಲಿ ಇಲ್ಲಿ ದಾವಣಗೆರೆ ಬಂದು ನೆಲೆಸಿದ್ದಾರೆ, ಮುದ್ರಾಡಿ ಕ್ಷೇತ್ರದಿಂದ ಇಲ್ಲಿ ಬಂದು ನೆಲೆಸಿದ್ದಾರೆ. ತುಂಬ ಖುಷಿ ಆಗುತ್ತೆ ಬ್ರದರ್.
ತಾಯಿ ಯಾವಾಗಲೂ ಇಲ್ಲೇ ಇರೋದಾ?
ನಾನು ಬರುವಾಗ ಅಲ್ಲಿಂದ ಕ್ಷೇತ್ರದಿಂದ ತಗೊಂಡು ಬರ್ತೇನೆ. ಮೂರ್ತಿ ಇದೆ, ಮೂರ್ತಿ ರೂಪದಲ್ಲಿ ಇರ್ತಾಳೆ. ಸಂಚಾಲನ ತಾಯಿ ಅಂತ ಅಂದರೆ ಹೊರಗಡೆ ಬರುವಾಗ ತಗೊಂಡು ಬರ್ತೇವೆ, ಮೂಲ ಅಲ್ಲಿ ಇರ್ತದೆ. ಬಂದು ಇಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಮತ್ತೆ ಹೋಗುವಾಗ ಅದನ್ನು ವಿಸರ್ಜನೆ ಮಾಡಿ ತಗೊಂಡು ಹೋಗ್ತೇವೆ.
ಅಂದ್ರೆ ದಿನನಿತ್ಯ ತಾಯಿಗೆ ಪೂಜೆ ಆಗಬೇಕು.
ಹೌದು, ಅಂದರೆ ಮೂರ್ತಿ ಇಲ್ಲೇ ಇಟ್ಟರೆ ಡೈಲಿ ನಾವು ಇಲ್ಲಿ ಇರಬೇಕಾಗ್ತದೆ ದೇವಸ್ಥಾನ. ಆದ್ದರಿಂದ ಇಲ್ಲಿ ಬರುವಾಗ ಇಲ್ಲಿ ತಗೊಂಡು ಬರ್ತೇವೆ, ಬೇರೆ ಕಡೆ ಹೋಗುವಾಗ ಬೇರೆ ಕಡೆ ತಗೊಂಡು ಹೋಗಿ ಅದೇ ವ್ಯವಸ್ಥೆ ಮಾಡ್ತಾ ಇರ್ತೇವೆ.
ಅಂದ್ರೆ ಇವಾಗ ಕೆಲವ್ರಿಗೆ ಎಲ್ರಿಗೂ ಆಗಲ್ಲ ಇಲ್ಲಿ ಕೆಲವು ಸ್ಥಳಗಳಿಗೆ ಬರಕ್ಕೆ.
ಹೌದು.
ಅಂದ್ರೆ ಅವ್ರು ಫೋನ್ ಮಾಡಿದ್ರೆ?
ಹಾಂ, ಫೋನ್ ಮಾಡಿದರೆ ಅವರ ದಿವಸ ಇಂಥ ದಿವಸ ಅಂತ ಕೊಟ್ಟು ಅಲ್ಲಿ ಹೋಗಿ ಅವರ ಕಷ್ಟ ಏನಿದೆ ಅದನ್ನು ಪರಿಹಾರ ಮಾಡಿ ತಾಯಿಯ ಸೇವೆ ಮಾಡುವ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ.
ಯಾವಾಗಿಂದ ಆದಿಶಕ್ತಿಗೆ ನಡ್ಕೋತಿದ್ದೀರಾ ನೀವು?
6-7 ವರ್ಷ ಆಯಿತು ನಾವಿಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿ.
6-7 ವರ್ಷ ಆಯ್ತಾ? ಓಕೆ, ನಿಮಗೆ ತಾಯಿ ಒಳ್ಳೇದು ಮಾಡಿದ್ದಾರೆ.
ಹೌದು, ಸ್ಟಾರ್ಟಿಂಗ್ ಬಂದಾಗ ಎಲ್ಲರ ಥರ ಇವರು ಅಂತ ಅಂದ್ಕೊಂಡು ಬಂದಿದ್ದು. ನನಗೆ ಹೆಲ್ತ್ ಸರಿ ಇರಲಿಲ್ಲ. ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಹಾಗೆ ನಾರ್ಮಲಾಗಿ ಬರ್ತಿದ್ವಿ. ಸೊ ಒಂದ್ಸಲ ನಂಗೆ ತುಂಬ ಹೊಟ್ಟೆ ನೋವು ಜಾಸ್ತಿ ಆಯಿತು, ಹಾಸ್ಪಿಟ್ಲಿಗೆ ಹೋದೆ, ಕಡಿಮೆ ಆಗಲಿಲ್ಲ. ಆಮೇಲೆ ಗುರೂಜಿ ಹತ್ರ ಪ್ರಸಾದ ತೊಗೊಂಡ್ಮೇಲೆ ನಂಗೆ ಕಡಿಮೆ ಆಯಿತು. ಸೊ ಆವಾಗಿಂದ ನಾನು ಬರ್ತಾಯಿದ್ದೀನಿ ರೆಗ್ಯುಲರಾಗಿ.
ಕಂಟಿನ್ಯೂ 6-7 ಇಯರ್ಸಿಂದ ಇದ್ದೀರಾ?
ಹೌದು, 6-7 ಇಯರ್ಸಿಂದ ಬರ್ತಾಯಿದ್ದೀನಿ.
ಏನು ಮಾಡ್ತಿದ್ದೀರಾ ನೀವು ವರ್ಕು?
ನಾನು ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಟೀಚರಾಗಿ ವರ್ಕ್ ಮಾಡ್ತಿದ್ದೀರಾ?
ಗೌರ್ಮೆಂಟ್ ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ. ನಾನು ಜಾಬ್ ಆಗಿದ್ದು ಇಲ್ಲಿಗೆ ಬಂದಮೇಲೆ.
ಆಮೇಲೆ ನಾನು ತುಂಬ ಕೇಳಿದೆ, ಇಲ್ಲಿ ತುಂಬ ಜನ ಇದ್ದಾರೆ ಆಚೆ. ಸೊ ನಮಗೆ ಮುಂಚೆ ಬೇರೆ ಥರ ಇತ್ತು ಲೈಫು, ಈ ತಾಯಿನ ಯಾವಾಗ ನಡ್ಕೋತಿದೀವಿ, ಈ ತಾಯಿಗೆ ತುಂಬ ಒಳ್ಳೇದಾಗ್ತಿದೆ ಅಂತೆಲ್ಲ ಹೇಳ್ತಿದ್ದಾರೆ. ಅಂದರೆ ಅವಾಗ ಏನು ಅನ್ಸುತ್ತೆ?
ನಾನಂದರೆ ಜ್ಯೋತಿಷ ಫೀಲ್ಡ್ ಒಟ್ಟಿಗೆ ಫ್ರೆಂಡ್ ಆಗಿ ಇರ್ತೇನೆ. ಎಲ್ಲಿ ಬಿದ್ದಿರ್ತಾರೆ, ಯಾರು ಬಿದ್ದಿರ್ತಾರೆ ಅವರನ್ನು ಎತ್ತುವ ವ್ಯವಸ್ಥೆ ಅಮ್ಮನ ಮೂಲಕ, ಕ್ಷೇತ್ರದ ಶಕ್ತಿಗಳ ಮೂಲಕ ಮಾಡುವ ಅಂತಷ್ಟೇ. ಸ್ವಾರ್ಥಕ್ಕೋಸ್ಕರ ಯಾವುದು ಮಾಡಬಾರ್ದು, ಎಲ್ಲ ದೇವರ ಸೇವೆ.
ನಿಜ.
ನಮ್ಮನ್ನು ಭೂಮಿ ಕಳಿಸಿದ್ದೇ ಸೇವೆ ಮಾಡಿ ಅಂತ. ಜನ ಸೇವೆ ಮಾಡಿದಾಗ ಮುಂದಿನ ಜನ್ಮದಲ್ಲಿ ಆದರೂ ಹಿಂದಿನ ಜನ್ಮದ ಪಾಪ ಪರಿಹಾರ ಆಗಿ ನಮಗೊಂದು ಮೋಕ್ಷ ಸಿಗ್ಬೋದು.
ಹ್ಮ್.
ಭಕ್ತರು ತಾಯಿಗೆ ಆದಷ್ಟು ಕ್ಷೇತ್ರವನ್ನು ನಂಬಿದಾಗ ಅಲ್ಲಿ ಪರಿಹಾರ 100% ಸಿಗ್ತದೆ, ಡೌಟೇ ಇಲ್ಲ.
ಹ್ಮ್.
ಮನಸ್ಸು ಕ್ಲಿಯರ್ ಬೇಕು. ಮತ್ತು ನನ್ನ ಜ್ಯೋತಿಷ ಫೀಲ್ಡಲ್ಲಿ ಏನು ಮಾಡ್ತೇನೆ ಅಂದರೆ, ಅವರು ನಂಬಿದ ದೇವರು ಯಾವುದಿದ್ದಾರೆ ಅದನ್ನು ಫಸ್ಟು ಆರಾಧನೆ ಮಾಡಿಸ್ತೇನೆ.
ಹ್ಮ್.
ಹೊಸ ದೇವರು ದೈವಗಳನ್ನು ನಂಬುವ ವ್ಯವಸ್ಥೆ ನಾನು ಮಾಡಿಕೊಡಲ್ಲ. ಹಿರಿಯರು ನಂಬಿದ ದೇವರು ಏನಿದೆ ಅದನ್ನೇ ಆರಾಧನೆ ಮಾಡಿಕೊಳ್ಳಿ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವ ದೇವಸ್ಥಾನಗಳಿಗೆ ಜಾಸ್ತಿ ಕಳಿಸ್ತೇನೆ. ಆ ದೇವರ ಮತ್ತು ಅವರ ಸಂಬಂಧವನ್ನು ಹತ್ತಿರ ಮಾಡಿಕೊಡ್ತೇನೆ. ಅವರ ಕಷ್ಟಗಳು ಬಹುತೇಕ ನನಗೆ ತಿಳಿದ ಮಟ್ಟಿಗೆ ಫೈಲ್ ಆಗೋದಿಲ್ಲ, 100% ಪಾಸ್ ಆಗ್ತದೆ.
ಹ್ಮ್. 100ಕ್ಕೆ 100ರಷ್ಟು ಪರಿಹಾರ ಅಂತೂ ಸಿಗುತ್ತಾ.
ಹಾಂ, ಗ್ಯಾರಂಟಿ.
ಈ ತಾಯಿಗೆ ಯಾವಾಗಿಂದ ನಡ್ಕೋತಿದ್ದೀರಾ?
ನಾವೀಗ 8 ವರ್ಷ ಆಯ್ತು ನಡ್ಕೊಂಡು.
8 ವರ್ಷ ಆಯ್ತಾ? ಒಳ್ಳೇದಾಗಿದೆ ತಾಯಿಯಿಂದ.
ಹಾಂ, ತುಂಬ ಒಳ್ಳೆಯದಾಗಿದೆ ತಾಯಿಯಿಂದ.
ತಾಯಿ ತುಂಬ ಶಕ್ತಿ ಇದೆ. ಆಮೇಲೆ ಗುರೂಜಿ ನಮ್ಗೆ ಎಷ್ಟೊತ್ತನೇ ಬೇಕಂದ್ರೂ ಸಿಗ್ತಾರೆ. ನಮ್ಗೆ ಒಂಚೂರು ಹುಷಾರಿಲ್ಲ ಅಂತ ಒಂದು ಫೋನ್ ಮಾಡಿದ್ರು ಒಂದು ನಿಮಿಷದಾಗೆ ಸರಿ ಮಾಡ್ತಾರೆ. ನಮ್ಮ ಮಗನಿಗೆ ಹುಷಾರಿರಲಿಲ್ಲ ಈಗ ಒಂದು ವರ್ಷದ ಹಿಂದೆ. ಒಂದು ನಿಮಿಷದಾಗೆ ಸರಿ ಹೋಯ್ತು. ನಮ್ಮ ಮಗನ ನಾವು ಇನ್ನೊಂದು ಸರಿ ನೋಡ್ತೀವಿಲ್ಲ ಅಂದ್ಕೊಂಡಿದ್ವಿ. ತಾಯಿ ದಯದಿಂದ ಒಳ್ಳೇದೇ ಆಯಿತು. ಅವನಿಗೆ ಚೆನ್ನಾಗದಾನೆ, ಆರಾಮಾಗದಾನೆ. ನಮ್ಮ ಮನೆಗೆ ನಾವೆಲ್ಲ ಈಗ ನಿದ್ದೆ ಮಾಡ್ತೀವಿ ಅಂದ್ರೆ ನಾವು ತಾಯಿ ಗುರೂಜಿಯಿಂದ ಮಾತ್ರ ನಿದ್ದೆ ಮಾಡೋದು. ಎಷ್ಟೋ ವರ್ಷ ನಾವು ನಿದ್ದೆನೇ ಮಾಡಿಲ್ಲ. ನಮ್ಮ ಮನೆಯವ್ರು ತೀರ್ಕೊಂಡು ಈಗ 8 ವರ್ಷ ಆಯಿತು. ನಾವು ಅಲ್ಲಿಂದ ಬರೀ ಆಸ್ಪತ್ರೆ ಮುಂದೆ ನಿಲ್ತಿದ್ವಿ ರಾತ್ರಿ ಆಗತ್ಲು. ಇವ್ರು ಸಿಕ್ಕ ಮೇಲೆ ನಾವು ಆರಾಮಾಗದೀವಿ. ನಮಗೆ ತಾಯಿಯಿಂದ ಒಳ್ಳೇದಾಗೈತಿ. ಆಮೇಲೆ ಗುರೂಜಿ ತುಂಬ ಒಳ್ಳೆಯವ್ರು, ಎಷ್ಟೊತ್ತನೇ ಬೇಕಂದ್ರೆ ಅಷ್ಟೊತ್ತನೇ ಸಿಗ್ತಾರೆ. ಅವ್ರು ನಮ್ಮ ಬೆನ್ನೆಲುಬಿದ್ದಂಗೆ. ನಮ್ಮ ಜೀವ ಇರೋ ತನಕನೂ ಅವ್ರನ್ನ ಬಿಡಲ್ಲ ನಾವು. ಭಾಳ ಒಳ್ಳೇದಾಗೈತೆ ನಮಗೆ. ಇವತ್ತಿನ ದಿವಸ ಇಬ್ಬರು ಮಕ್ಕಳು ಗೌರ್ಮೆಂಟ್ ಕೆಲಸ ಆಗಿದೆ, ಒಬ್ಬಳು ಮಗಳು ಮದುವೆ ಆಗಿದೆ. ಆಮೇಲೆ ನಮ್ಮ ಮಗನೂ ಚೆನ್ನಾಗದಾನೆ.
Thank you.
ನಮಗೇನು ಸಮಸ್ಯೆ ಇಲ್ದಂಗೆ ತಾಯಿ ನಡ್ಸ್ಕೊಂಡು ಹೋಗ್ತಿದ್ದಾರೆ ತಾಯಿ ಗುರೂಜಿ. ನಾವು ಅಲ್ಲಿಗೂ ಹೋಗಿ ಬರ್ತೀವಿ ತಾಯಿ ಹತ್ರ. ತುಂಬ ಒಳ್ಳೇದಾಗೈತಿ.
Thank you.
ಎಲ್ಲರೂ ಬಂದರೆ ಎಲ್ಲರಿಗೂ ಒಳ್ಳೇದಾಗ್ತೈತಿ.
ಕಾಯಿಲೆಗೆ ಮೆಡಿಸಿನ್ ಇದ್ದ ಹಾಗೆ ಈ ಬಾಧಕಗಳಿಗೆ ಪರಿಹಾರ ಇದ್ದೇ ಇರ್ತದೆ. ಕಷ್ಟ ಅಂತಾಗ ಅಮ್ಮ, ನಮ್ಮ ಕ್ಷೇತ್ರ ಪದ್ಧತಿ ಏನಂದರೆ ಶರಣಾಗಿ ಬಂದವರಿಗೆ ಮರಣದಂಡನೆ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಶರಣಾಗಿ ಯಾರು ಬರ್ತಾರೆ ಅವರಿಗೆ ಮರಣದಂಡನೆ ಕೊಡಬೇಡಿ.
ನೋಡಿ, ಎಂತ ಅದ್ಭುತವಾದ ಒಂದು
ನಮ್ಮ ತಂದೆ ಕಾಲದಿಂದ ಬಂದದ್ದು ಅದೇ, ಶರಣಾಗಿ ಬಂದವರಿಗೆ 100% ಮರಣದಂಡನೆ ಇಲ್ಲವೇ. ಅಮ್ಮ ಅಂತ ಕರೆದಾಗ ಅಮ್ಮ ಹೋಗೊಟ್ಟು ಬಂದೇ ಬರ್ತಾಳೆ. ನಮ್ಮ ಮನಸ್ಸು ಕ್ಲಿಯರ್ ಬೇಕು.
ಅಂದ್ರೆ ನಿಮಗೆ ಇನ್ನೊಂದು ಆದಿಶಕ್ತಿ ಮೈ ಮೇಲೆ ಬರ್ತಾಳೆ ಅಂತ ಹೇಳಿದ್ರಿ, ಅಂದ್ರೆ ಅದಕ್ಕೆ ದಿನ ಇದೆಯಾ ಅಥವಾ?
ಅಂದರೆ ಪ್ರತಿ ಸಂಕ್ರಾಂತಿ ಕ್ಷೇತ್ರದಲ್ಲಿ ಇರ್ತದೆ. ಮತ್ತೆ ಯಾರಾದರೂ ಇಂಥ ಜಾಗದಲ್ಲಿ ಅಮ್ಮನ ಆವೇಶ ಆಗ್ಬೇಕಂತ ಹೇಳಿದ್ರೆ ಅಲ್ಲಿ ಹೋಗಿ ಅಮ್ಮನ ಆವೇಶ ಮಾಡಿ.
ಆದ್ರೆ ನಾನ್ ಕೇಳ್ದಂಗೆ ಆದಿಶಕ್ತಿ ತುಂಬಾ ಪವರ್ಫುಲ್ ದೇವರಲ್ಲ ಗುರು?
ಡೌಟೆ. ಜಗತ್ತಿನ ಸೃಷ್ಟಿ ಮಾಡಿದ್ದೇ ಅವಳು. ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಮಾಡಿದ್ದೇ ಅವಳು. ಜಗತ್ತಿನ ಸೃಷ್ಟಿ ಪಾಲನೆ ಲಯ ಎಲ್ಲ ಅವಳ ಕೈಯಲ್ಲೇ ಇದೆ.
ಹೌದು,
ಎಲ್ಲ ಶಕ್ತಿಗಳು ಅವಳ ಅಧೀನದಲ್ಲಿ ಇರ್ತವೆ.
ನಿಜ ನಿಜ.
ಆದರೆ ನಮ್ಮಲ್ಲಿ ಏನಾಗ್ತದೆ, ತಾಯಿಯನ್ನು ನಂಬಿದ್ರೆ ಆದಿಶಕ್ತಿ ಪ್ರಧಾನ, ಈಶ್ವರ ನಂಬಿದವರು ಈಶ್ವರ ಪ್ರಧಾನ, ಗಣಪತಿಯನ್ನು ನಂಬಿರೋರು ಗಣಪತಿ ಪ್ರಧಾನ ಅಂತ. ಆದಿಶಕ್ತಿ ಪುರಾಣ ನೋಡಿದಾಗ ಜಗತ್ತಿನ ಸೃಷ್ಟಿ ಮಾಡಿದ್ದೇ ಆದಿಶಕ್ತಿ ಅಂತ.
ಹೌದು,
ನಮಗೆ ತಂದೆ ಹೇಳಿಕೊಟ್ಟ ಪಾಠ ಅದು. ಅವಳನ್ನು ನಂಬಿದವರು ಎಲ್ಲಿ ಬೀಳುವುದಿಲ್ಲ, 100% ಬೀಳಿಗೆ ಸಾಧ್ಯವೇ ಇಲ್ಲ.
ಅಂದ್ರೆ ನನಗೆ ನಿಮ್ಮ ತಂದೆ ತುಂಬಾ ಇದರಲ್ಲಿ ಸಿಕ್ಕಾಪಟ್ಟೆ ಇದ್ದಿದ್ರು ಅಂತ ಅನ್ಸುತ್ತೆ. ಅದು ಅವ್ರು ಮಾಡಿರೋದು ನಿಮಗೆ ಇವಾಗ ನೀವು ಕಂಟಿನ್ಯೂ ನಡೆಸ್ಕೊಂಡು
ಅವರು ನೇರ ನೋಡಿ ಏನಿದ್ರು ಒಳಗೊಂದು ಹೊರಗೊಂದು ಬೇಡ ಅಂತ.
ಇರೋದನ್ನ ಹೇಳೋದು.
ಬದುಕುದಾದ್ರೆ ಸತ್ಯ ಹೇಳಿ ಬದುಕು, ಸುಳ್ಳು ಹೇಳಿ ಯಾಕೆ ಬದುಕಬೇಕಂತ ಅವ್ರು
ಕರೆಕ್ಟ್ ಅಲ್ವಾ? ನಿಜ. ಅಣ್ಣ, ಯಾವಾಗಿಂದ ನಡ್ಕೋತಿದ್ದೀರಾ ತಾಯಿಗೆ?
ಸುಮಾರು ಒಂದು 15 ವರ್ಷ ಆಯಿತು, 12ರಿಂದ 15 ವರ್ಷ ಆಯಿತು.
ಒಳ್ಳೇದಾಗಿದೆ ತಾಯಿ ನಡ್ಕೋತಾ ಶುರು ಮಾಡಿ.
ಒಳ್ಳೇದಂದ್ರೆ ಜೀವ ಹೇಳ್ಬೇಕಪ್ಪ, ಒಂದೇ ಮಾತಾಡ್ಕೊಂಡು ಉಸಿರು. ಆಮೇಲೆ ಆ ಬದುಕುಳಿದ್ರೆ ತಾಯಿಯಿಂದ. ಯಾಕಂದರೆ ಎರಡು ಘಟನೆಗಳು ನಡೆದವೆ, ನನ್ನ ಜೀವ ಹೋಗ್ಬೇಕಾಯ್ತು. ಎರಡು ಮೂರು ಟೈಮ್ ಜೀವ ಹೋಗಿದ್ದೀನಿ. ಆ್ಯಕ್ಚುಲಿ ನಂದು ಟ್ರಾವೆಲ್ಸ್ ಬಿಸ್ನೆಸ್ಸು, ನಾನು ಡ್ರೈವಿಂಗು ಮಾಡ್ತೀನಿ. ಅದರಲ್ಲೇ ನನ್ನ ಜೀವ ಹೋಗ್ಬೇಕಾಗಿತ್ತು. ಅಂದರೆ ಎದ್ರ ಬದ್ರ ಯಾವ ವೆಹಿಕಲ್ ಇಲ್ಲದೆ ನನ್ನ ಜೀವ ಹೋಗ್ಬೇಕಾಯ್ತು, ಗಾಡಿ ಒಳಗೆ ಜೀವ ಹೋಗ್ಬೇಕಾಯ್ತು.
ಆದ್ದರಿಂದ ನನ್ನ ಸಾಕ್ಷಿ ನನ್ನ ತಾಯಿನೇ. ಆಮೇಲೆ ಬೇರೆ ವಾಮಾಚಾರಗಳೆಲ್ಲ ನಡೆದಿದ್ದಾವೆ, ಅದು ವಿತ್ ಪ್ರೂಫ್ ಸಮೇತ ಇದೆ ನನ್ನ ಹತ್ರ, ತೋರಿಸ್ತೀನಿ ಆಮೇಲೆ. ಗಾಡಿಗಳು ಎಲ್ಲೆಲ್ಲಿ ಕಟ್ಟಿದ್ರು, ಏನಾಗಿತ್ತು, ಆಮೇಲೆ ಬಿಸ್ನೆಸ್ ತೊಂದರೆ ಮಾಡಿದ್ರು ಭಾಳ ಜನ, ವಿತ್ ಫ್ಯಾಮಿಲಿಗಳು ತೊಂದರೆ ಮಾಡಿದ್ದಾರೆ. ಅದಕ್ಕೆಲ್ಲ ಆಗಿ ನನ್ನ ತಾಯಿನೇ ಈಗ ಒಂದೇ ಮಾತು ಹೇಳೋಕಪ್ಪ ಅಂದರೆ ತಾಯಿಯಿಂದ ನೆಮ್ಮದಿ ಜೀವನ ಮಾಡ್ತಾಯಿದ್ದೆ ದಾವಣಗೆರೆ, ಒಂದೇ ಮಾತು ಹೇಳೋಕಪ್ಪ ಅಂದರೆ.
ತಾಯಿಯಿಂದ ಇವಾಗೆಲ್ಲ ಆಮೇಲೆ ಇನ್ನೊಂದು, ಈ ಕೋಲ ಎಲ್ಲ ನಡೆಸ್ತೀರಿ ಅಂತ ಹೇಳಿದ್ರಿ, ಅದನ್ನು ಅಲ್ಲೇ ಇರುತ್ತೆ.
ಅಂದರೆ ನಮ್ಮಲ್ಲಿ ದೈವಗಳ ಹತ್ರ ಒಂದು ಕೆಲಸ ಹೇಳಿದಾಗ ಎಲ್ಲಿ ಆಗದಿದ್ದ ಕೆಲಸಗಳು ನಮ್ಮ ಕ್ಷೇತ್ರದಲ್ಲಿ ಮಾಡಿಕೊಡ್ತಾರೆ. ಆ ದೈವಗಳ ಹತ್ರ ಏನು ಹೇಳ್ತೇವೆ ಅಂತ ಕಠಿಣ ಪರಿಸ್ಥಿತಿ ಇದ್ದಾಗ ಮಾತ್ರ ನಿನಗೆ ಇಚ್ಛೆ ಇದ್ದರೆ ನನಗೊಂದು ಸಿರಿಸಿಂಗಾರ ನೇಮ ಕೊಡುವಂತ, ಸಿರಿಸಿಂಗಾರ ಕೋಲ ಕೊಡು, ಗಗ್ಗರ ಸೇವೆ ಕೊಡುವಂತ ಅವ್ರು ಹೇಳಿಕೊಂಡ್ರೆ ಮಾತ್ರ.
ಹ್ಮ್
ದೈವ ದೇವರು ಯಾವ ಹರಕೆ ಕೇಳಲ್ಲ, ಕೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಅವರಾಗಿ ಕೇಳಿಕೊಂಡಾಗ.
ಅವರಾಗಿ ಹೇಳಿದರೆ ತಗೊಳ್ತೇವೆ ಅಷ್ಟೇ.
ಹೌದಾ? ದೈವ ಅಥವಾ ದೇವರು ಯಾವತ್ತೂ ಏನು ಕೇಳಿಲ್ಲ.
ಸಾಧ್ಯವೇ ಇಲ್ಲ ನನಗೆ ತಿಳಿದ ಮಟ್ಟಿಗೆ.
ಹ್ಮ್.
ನನ್ನ ಅನುಭವ ಪ್ರಕಾರ ದೈವ ದೇವರು ಹರಕೆ ಕೇಳೋದಿಲ್ಲ.
ಸತ್ಯ, ಅದಂತೂ ಸತ್ಯ.
ನನಗೆ ಚಿನ್ನ ಕೊಡು, ಬೆಳ್ಳಿ ಕೊಡು, ವಜ್ರ ಕೊಡು, ಯಾವ ದೇವರು ಕೇಳಲ್ಲ.
ಕರೆಕ್ಟ್.
ನಮ್ಮ ಆಡಂಬರಕ್ಕೋಸ್ಕರ ಇದೆಲ್ಲ ಮಾಡ್ತೇವೆ, ಬೆಳ್ಳಿ ಬಂಗಾರ ಎಲ್ಲ ಇಡ್ತೇವೆ ಅಂತ.
ನಿಜ, ಸತ್ಯ.
ಮೊದಲು ಹುಲ್ಲಿನ ಮಾಡು ನಮ್ಮ ಕಡೆ ಎಲ್ಲ, ಅಲ್ಲಿ ಪವರ್ಫುಲ್ಲು.
ಹ್ಮ್ ಹ್ಮ್
ಅಂದರೆ ಆಗ ದೇವರ ಮನಸ್ಸು ಚಿನ್ನ ಇತ್ತು ಅಂತ. ಈಗ ನಾವು ಅದನ್ನು ಚಿನ್ನ ಹಾಕಿ ದೇವರ ಮನಸ್ಸನ್ನು ಹಾಳು ಮಾಡಿ ನಾವು ಹಾಳಾಗಿದ್ದೇವೆ.
ಹ್ಮ್ ಹ್ಮ್.
ಈಗ ನಾವು ಹೋದರೆ ಅವರು 5-10 ಮಿನಿಟ್ಸ್ ಕೂರಿಸ್ತಾರೆ, ಇಷ್ಟು ದಕ್ಷಿಣ ಹಾಕಬೇಕು ಏನೋ ಹೇಳಿ ಕಳಿಸ್ತಾರೆ ಅಂತ ನಮ್ಮದು ಥಾಟ್ ಇರ್ತದೆ. ಫಸ್ಟ್ ಟೈಮ್ ಬಂದಾಗ ಕೂಡ ನಾನೇನು ನಂಬಿರಲಿಲ್ಲ. ಹಾಗಾಗಿ ನನಗೆ ಸ್ಟ್ರೆಸ್ ಜಾಸ್ತಿ ಇತ್ತು. ಅವ್ರದ್ದು ಎಜುಕೇಷನ್ ಆದ ತಕ್ಷಣ ಜಾಬ್ ಸಿಕ್ತು, ಬಟ್ ನಂದು ಹಾಗಾಗಲಿಲ್ಲ. ತುಂಬ ಸರ್ಕಸ್ ಆಯಿತು. ಅಂದರೆ ಎಷ್ಟು ಸಿಚುವೇಶನ್ ಟೈಟ್ ಆಗಿತ್ತು ಅಂತ ಹೇಳಿದ್ರೆ, ಆ ಟೈಮಲ್ಲಿ ನಮ್ಮ ತಂದೆ ಡೆತ್ ಆಗಿತ್ತು. ನಂದು ಪೋಸ್ಟ್ ಗ್ರ್ಯಾಜುಯೇಷನ್ ಫಿನಿಶ್ ಆಯಿತು, ಆ ಟೈಮಲ್ಲಿ ಅವ್ರು ಡೆತ್ ಆಗಿತ್ತು. ಅವ್ರು ಹೇಳ್ತಾ ಇದ್ರು ನಾನು ನಿಂಗೆ ಓದಿಸ್ತೀನಿ, IAS ಆಗಬೇಕಂತ. ಬಟ್ ಆ ಟೈಮಲ್ಲಿ ಅವ್ರು ಡೆತ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಜಾಬಿಗೆ ದಾವಣಗೆರೆಯಲ್ಲಿ ಇದ್ದಿದ್ದು ನಾನು, ಬಟ್ ಎಲ್ಲಿ ಟ್ರೈ ಮಾಡಿಲ್ಲ ಅಂತ ನಂಗೆ ಗೊತ್ತಿಲ್ಲ. ನನ್ನ ಸಿಸ್ಟರ್ ನಾನು ಹೋಗಿದ್ವಿ. ಅಂದರೆ ಎಂತೆಂಥ ಪ್ಲೇಸಿಗೆ ಜಾಬಿಗೆ ಹೋಗಿದ್ವಿ ಅಂತ ಇವಾಗ ನೆನೆಸ್ಕೊಂಡ್ರೆ ತುಂಬ ಹರ್ಟ್ ಆಗುತ್ತೆ. ಎಲ್ಲಿ ಬೇಕೋ ಅಲ್ಲಿ ಹುಡುಕಿದ್ದೀವಿ. ಇನ್ನೇನು ಐದು ಕೆಲಸ ಕೈ ಸಿಗ್ತಾಯಿತ್ತು, ನಾಳೆ ಬನ್ನಿ ಅಪಾಯಿಂಟ್ಮೆಂಟಿಗೆ ಅಂತ. ಚೂಸ್ ಮಾಡೋ ಅಷ್ಟೊತ್ತಿಗೆ ಐದು ಇಲ್ಲ ಕೈಲಿ. ಅಂದರೆ ಎಂಥ ಟಫ್ ಟೈಮಲ್ಲಿ ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ ಆಗ್ತಿತ್ತು. ಗುರುಜಿ ಹತ್ರ ಬರೋ ಸ್ಟಾರ್ಟ್ ಆದ್ಮೇಲೆ ಸ್ಟಾರ್ಟಿಂಗ್ ಇವ್ರಿಗೂ ತುಂಬ ಟಾರ್ಚರ್ ಕೂಡ, ಅಂದರೆ ನಂಬೋದಿಲ್ಲ ಅಲ್ವಾ ಯಾರನ್ನು, ಹಾಗೆ ಇವ್ರು ನಂಬಿರಲಿಲ್ಲ. ಫಸ್ಟ್ ಟೈಮ್ ಬಂದಾಗ ಅವರೆಲ್ಲ ನಮ್ಮ ಜನ್ಮ ಜಾತಕನೇ ಮುಂದೆ ಕಣ್ಮುಂದಿಟ್ಟಾಗ ನನಗೆ ಓ ಹಿಂಗೆ ಇರ್ತಾರೆ ಈಗಿನ ಕಾಲದಲ್ಲಿ ಅಂತ, ಅಂದರೆ ಏನು ಇಲ್ದೇನೆ ಸರ್ವಿಸ್ ಮಾಡೋಕ್ಕೆ ಮಾಡ್ತಾರಲ್ವಾ, ಹಾಗಾಗಿ ನನಗೆ ಫುಲ್ ಇಂಪ್ರೆಸ್ ಆಯಿತು. ಅಂದರೆ ಈ ಥರದವ್ರು ನಾವು ಈಗಿನ ಕಾಲದಲ್ಲಿ ಎಲ್ಲೂ ಹುಡ್ಕೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ನಾನು ಜಾಬ್ ಸಿಗಲೇ ಇಲ್ದಾಗ ಟಿವಿನಲ್ಲಿ ಬರೋ ಜ್ಯೋತಿಷಗಳು ನೋಡಿದ್ದೀನಿ, ಚಿಕ್ಕ ಮಕ್ಕಳಿಗೆಲ್ಲ ನಮ್ಮ ಅಮ್ಮ ಕರ್ಕೊಂಡು ಹೋಗ್ತಾರೆ, ಜಾಬ್ ಆದ್ರೆ ಸಾಕು ನನ್ನ ಮಗಳಿಗೆ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ. ನಾನು ಅವ್ರ ಸಮಾಧಾನಕ್ಕೆ ಹೋಗ್ತಾ ಇದ್ದೆ, ಯಾಕೆ ನಾನು ಇದೆಲ್ಲ ನಂಬಲ್ಲ, ನಮ್ಮ ಕರ್ಮ ಏನಿರ್ತದೆ ನಮಗೆ ಸಿಗುತ್ತೆ ಅಂತ ನಮ್ಮ ಅಪ್ಪಾಜಿ ಪಾಲಿಸಿ ನಾವು ಫಾಲೋ ಮಾಡ್ತಾ ಇದ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ಅಪ್ಪ thank god, ಅಂದರೆ ನಂಗೆ ಏನಂತ ಹೇಳಿದ್ರೆ ಈ ಜೀವನ ಸತ್ತೋಗಿ ಸಂಜೀವಿನಿ ಸಿಕ್ಕಂಗೆ ಆಯ್ತಲ್ಲ, ಹಾಗೆ ನಮ್ಮ ಜೀವನದ ಗುರುಜಿ ಬಂದರು. ಅವ್ರು ಬಂದಮೇಲೆ ಜಾಬ್ ಇರಲಿಲ್ಲ, ನಾನು ಅವ್ರಿಗೆ ತುಂಬ ಟಾರ್ಚರ್ ಕೊಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ. ಬಟ್ ಎಲ್ಲ ನನ್ನ ಡಿಪ್ರೆಷನ್ನಿಂದ ಹೊರಗಡೆ ತರಿಸಿ ನಂಗೆ ಜಾಬ್ ಮಾಡಿಸಿ. ಅದೇ ಸ್ಟಾರ್ಟಿಂಗಲ್ಲಿ ಪ್ರೈವೇಟ್ ಜಾಬಿಗೆ ತುಂಬ ಟ್ರೈ ಮಾಡ್ತೆ. ಅವ್ರು ಹೇಳಿದ್ರು ನೆಕ್ಸ್ಟ್ ಟೈಮಲ್ಲಿ ನಾನು ಬರೋಷ್ಟೊತ್ತು ನಿಂಗೆ ಜಾಬ್ ಆಗಲಿಲ್ಲ, ನಾನು ದಾವಣಗೆರೆ ಬರಲ್ಲ ಅಂತ. ಅವ್ರು ಹೇಳಿ ಒಂದು 4-5 ಡೇಸ್ಗೆ ನಂಗೆ ಒಂದು ಪ್ರೈವೇಟ್ ಜಾಬ್ ಆಯಿತು. ಒಂದು MNC ಕಂಪ್ನಿನಲ್ಲಿ ವರ್ಕ್ ಫ್ರಮ್ ಹೋಮ್, ಕೋವಿಡ್ ಇತ್ತಲ್ಲ, ಹಾಗಾಗಿ ನನ್ನ ಲಕ್ಕಿಗೆ ನಂಗೆ ಶಿವಮೊಗ್ಗ ಹೋಗೋಕೆ ಇಷ್ಟ ಇರಲಿಲ್ಲ. ಆ ಟೈಮಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬ್ start ಆಯಿತು, ವರ್ಕ್ ಫ್ರಮ್ ಹೋಮ್ ಸಿಕ್ತು.
ಆಮೇಲೆ ಅಲ್ಲಿಂದ ಒಂದು 6 ಮಂತ್ಸಿಗೆ ನನಗೆ ಗೌರ್ಮೆಂಟ್ ಜಾಬ್ ಆಯಿತು. ನಾನು ಇಷ್ಟಪಟ್ಟಿದ್ದ ಬ್ಯಾಂಕಲ್ಲಿ ನನಗೆ ಜಾಬ್ ಆಯಿತು. ಆವಾಗ ನಾವು ಫಸ್ಟ್ ಫೋನ್ ಮಾಡಿದ್ದಾರೆ, ಗುರುಜಿ ನಂಗೆ ಜಾಬ್ ಆಯ್ತು, ನಂಗೆ ಗೊತ್ತಿದೆ ಅಮ್ಮ ಅಂತ ಅವ್ರು ಹೇಳಿದರು. ಅದು ಫುಲ್ ಖುಷಿ ಆಯ್ತು. ಅಂದರೆ ಲೈಫಲ್ಲಿ ಏನು ಜಾಬೇ ಸಿಗಲ್ಲ ಅಂತ ನನಗೆ ಗೊತ್ತಾಗ್ಬಿಟ್ಟಿದೆ. 4-5 ಇಯರ್ಸಿಂದ ಟ್ರೈ ಮಾಡೋದು, ಎಕ್ಸಾಮ್ ಬರೀತಾ ಇದ್ದೀನಿ ಆಗ್ತಾ ಇಲ್ಲ, ಪ್ರೈವೇಟ್ ಅವರೇ ಆಗ್ತಾ ಇಲ್ಲ. ಸೊ ನನ್ನಲ್ಲಿ ಏನೋ ಡಿಫೆಕ್ಟ್ ಇದೆ ಅಂತ. ಬಟ್ ಇಲ್ಲಿಗೆ ಬಂದಮೇಲೆ ಇವರಿಂದಾನೇ ನನಗೆ ಜಾಬ್ ಆಗಿದ್ದು. ಆಮೇಲೆ ಜಾಬ್ ಆಗಿ 4-5 ಇಯರ್ಸ್ ಆಯಿತು. ಇವಾಗ ಪ್ರಮೋಷನ್ ಆಗಿದೆ. ಅಸಿಸ್ಟೆಂಟ್ ಮ್ಯಾನೇಜರಾಗಿ ನಾನು ಬ್ಯಾಂಕ್ ಆಫ್ ಬರೋಡಲ್ಲಿ ಜಾಬ್ ಮಾಡ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಇನ್ನು ಹೆಲ್ತ್ ಇಶ್ಯೂಸಿಗೆ ಬಂದಾಗ ಸ್ಟಾರ್ಟಿಂಗಲ್ಲಿ ಡಿಪ್ರೆಷನ್ಗೆ ಹೋದಾಗ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ನಾನು ಸರಿ ಊಟ ಮಾಡ್ತಾ ಇಲ್ಲ, ಅದೆಲ್ಲ ಆಯಿತಾ. ಹಾಗಾಗಿ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗಿ ನಂಗೆ ಥೈರಾಯ್ಡ್ ಸ್ಟಾರ್ಟ್ ಆಗಿತ್ತು. ಸೊ ಆ ಟೈಮಲ್ಲೂ ಅಷ್ಟೇ, ಇವ್ರದ್ದು ನಂಬರ್ ಸ್ಟಾರ್ಟ್ ಆದಮೇಲೆ ನಂಗೆ ಏನೂ ಸ್ಟ್ರೆಸ್ ಇಲ್ಲ, ಇವ್ರು ಇದೇ ನೋಡ್ಕೋತಾರೆ ಏನು ಬಂದರು ಅಂತ ಧೈರ್ಯ ಇತ್ತು. ಆಮೇಲೆ ಥೈರಾಯ್ಡಿಂದು ಇಶ್ಯೂ ಆಗಿತ್ತು, ಅದರಿಂದ ಅಡಿಷ್ನಲ್ ಸಿಮ್ಟಮ್ಸ್ ಬರ್ತದೆ. ಅದು ನಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಅದು ಆಗುತ್ತೆ ಅಂತ. ಮತ್ತೆ ಇಲ್ಲಿಗೆ ಹೇಳ್ದೆ ಹಿಂಗೆ ಆಗುತ್ತೆ ಅಂತ, ಅವ್ರು ಹೋಗಿ ಒಂದ್ಸಲ ಟೆಸ್ಟ್ ಮಾಡಿಸಿ ಅಂತ. ಅಂದರೆ ಒನ್ ಕೋರ್ಸ್ನ ಫಿನಿಶ್ ಮಾಡಿದ್ದೆ, ಥೈರಾಯ್ಡ್ ಫಸ್ಟ್ ಕೋರ್ಸ್ 3 ಮಂತ್ಸ್ ಕೋರ್ಸ್ ಇತ್ತು, ಒಂದು ಸೆಷನ್ ಅದು ಫಿನಿಶ್ ಮಾಡಿ ಸೆಕೆಂಡ್ ಟೈಮ್ ಟೆಸ್ಟ್ ಮಾಡಿಸ್ಬೇಕಿತ್ತು. ಅವ್ರು ಹೇಳಿದ್ರು ಒಂದ್ಸಲ ಬಂದರೆ ನೀವು ಮೈಂಟೈನ್ ಮಾಡ್ಬೇಕು ಹೆಲ್ತ್, ಇಲ್ಲ ಅಂದರೆ ನಿಮಗೆ ಇನ್ಕ್ರೀಸ್ ಆಗಿ ಡಿಕ್ರೀಸ್ ಆಗುತ್ತೆ ಅಂತ. ಬಟ್ ನಾನು ಹೇಳಿದೆ ಗುರುಜಿ ನಂಗೆ ಇರಬಾರ್ದಂತ, ಥೈರಾಯ್ಡ್ ಬೇಡ ನನಗೆ ಅಂತ ಹೇಳಿ ತಾಯಿಗೆ ನಮಸ್ಕಾರ ಮಾಡಿ ಪ್ರಸಾದ ಹಾಕೊಂಡು ಹೋಗಿ ಟೆಸ್ಟ್ ಮಾಡಿಸಿದ್ರು. ಅದೆಂತ ಮಿರಾಕಲ್ ಅಂದರೆ ಅಲ್ಲಿಂದ ಇಲ್ಲಿಗೆ ನಂಗೆ ಥೈರಾಯ್ಡೇ ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಬಂದಿದೆ ಥೈರಾಯ್ಡ್ ನನಗೆ. ಅದಂತೂ ಫುಲ್ ಖುಷಿ. ಇವಾಗ ಹೋಗಿ ಟೆಸ್ಟ್ ಮಾಡಿಸಿ ನಂಗೆ ನಾರ್ಮಲ್ ಇರ್ತದೆ, ಅಷ್ಟು ನನಗೆ ಕಾನ್ಫಿಡೆನ್ಸ್ ಇದೆ. ಇನ್ನು ಜಾಬ್ ಅಂದರೆ ಫ್ಯಾಮಿಲಿ ನಮ್ಮ ಸಿಚುವೇಶನ್ ಅಷ್ಟು ಟೈಟ್ ಇದ್ದಾಗ ಜಾಬ್ ಆಗಿ ನನಗೆ ಪ್ರಮೋಷನ್ ಆಗಿ ನನ್ನ ಹೆಲ್ತ್ ಇಶ್ಯೂಸ್, ನಂದು ಏನೇ ಹೆಲ್ತ್ ಇಶ್ಯೂಸ್ ಎಲ್ಲ ಸಾಲ್ವ್ ಆಗಿದೆ. ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಸಾಲ್ವ್ ಆಗಿದೆ. So thanks to Sunita Mohan Guruji.
ಇನ್ನೊಂದು ಇವತ್ತು ವಿಶೇಷ ಅಂತ ಹೇಳಿದ್ರಿ, ಸೊ ನಾನು ಹಂಗಾಗಿ ಸರಿ ನೋಡೋಣ ಅಂತ ಬಂದೆ. ನನಗಂತೂ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದಿದ್ದು. ಇವತ್ತು ಕಾರ್ತಿಕ.
ಕಾರ್ತಿಕ ಅಂದ್ರೆ ನಮ್ಮ ಕಡೆ ಕಾರ್ತಿಕ, ನಮ್ಮ ಕ್ಷೇತ್ರ ಕಾರ್ತಿಕ ಪೂಜೆ ಇಲ್ಲ, ಬಾಕಿ ಎಲ್ಲ ವಿಶೇಷ ಪೂಜೆಗಳು ಇರ್ತವೆ. ಇಲ್ಲಿ ಭಕ್ತರೆಲ್ಲ ಸೇರಿ ನಾವು ಕಾರ್ತಿಕ ಮಾಡುವ ಅಮ್ಮನಿಗೆ ಅಂತ ಭಕ್ತರು ಹೇಳಿದನ್ನು ಯಾವುದು ಅಲ್ಲ ಅಂತ ನಾವು ಹೇಳುವ ವಿಷಯನೇ ಇಲ್ಲ. ಯಾಕಂದ್ರೆ ಅಮ್ಮ ಹೇಳಿದ್ದೇ ಅದನ್ನ. ಭಕ್ತರು ಏನ್ ಕೇಳ್ತಾರೆ ಅದನ್ನು ವ್ಯವಸ್ಥೆ ಮಾಡ ಅಂತ. ಒಬ್ರು ಹೂ ಕೊಟ್ರೆ, ಒಬ್ರು ಅನ್ನದಾನದ ವ್ಯವಸ್ಥೆ, ಇಲ್ಲಿ ಈ ಹೂವಿನ ವ್ಯವಸ್ಥೆಗಳು, ಅಲಂಕಾರದ ವ್ಯವಸ್ಥೆ, ಒಬ್ರೊಬ್ರು ಒಂದೊಂದು ವಹಿಸಿಕೊಂಡು ಎಲ್ಲ ಮಾಡ್ತಾರೆ. ಭಕ್ತರಿಂದ ಆಗುವ ಸೇವೆ, ನಾವು ಅಲ್ಲ ಅಂತ ಹೇಳೋದಿಲ್ಲ. ಇಲ್ಲಿ ವಿಶೇಷ ಏನಂದ್ರೆ ಕಾರ್ತಿಕ ಅಂದ್ರೆ ವಿಶೇಷ ಆರತಿ ಅಂತ ಇಲ್ಲ. ಭಕ್ತರು ಬಂದಾಗ ಅವರೇ ತುಪ್ಪ ತಂದೆಲ್ಲ ರೆಡಿ ಮಾಡಿರ್ತೇವೆ. ಆ ತುಪ್ಪದಲ್ಲಿ ಅವರು ಮಂಗಳಾರತಿ ಬೆಳಗ್ಗೆ ಆ ದೀಪವನ್ನು ಹೊರಗಿಟ್ಟು ಬಂದವರು ಸಂತೋಷದಲ್ಲಿ ಅನ್ನದಾನ.
ಆಮೇಲೆ ನಾನು ಇನ್ನೊಂದು ಅವಾಗ್ಲೇ ನೋಡಿದೆ, ಅವಾಗ್ಲೇ ಗಮನಿಸಿದೆ, ಒಬ್ರು ಪಾಪ ತುಂಬಾ ವಯಸ್ಸಾದವರು, ಅವ್ರಿಗೆ ಬರಕ್ ಆಗ್ತಿಲ್ಲ, ನೀವೇ ಕೆಳಗಡೆ ಹೋಗ್ತೀನಿ ಅಂದ್ರು ಬೇಡ ನನ್ನ ತಾಯಿ ನೋಡ್ಬೇಕು ಅಂತ ಮೇಲೆ ಬಂದ್ರು. ನೋಡಿ ಅವೆಲ್ಲ ಎಂತ ಇದು ಅನ್ಸುತ್ತೆ.
ಅವ್ರು ಏನ್ ಹೇಳ್ತಾರೆ ಅಂದ್ರೆ, ತುಂಬಾ ಜನರನ್ನು ನೋಡಿದ್ದೇನೆ, ನೀನು ಎಲ್ಲರನ್ನು ಸಮಾನ ದೃಷ್ಟಿಯಿಂದ ನೋಡ್ತೀಯ ಪುಟ್ಟ, ನನಗೆ ಅದು ನೀನು ತುಂಬಾ ಇಷ್ಟ ಆಗಿದೆ ಅಂತ. ಅವ್ರು ಎಲ್ಲಿದ್ರು ಬಂದು ತಾಯಿಯನ್ನು ನೋಡಿ ನಮಸ್ಕಾರ ಮಾಡದೆ ಹೋಗೋದೇ ಇಲ್ಲ. ಅಂದ್ರೆ ಅವರಿಗೆ ಎಂತ ಆಪತ್ತು ಬಂದ್ರು ಅಮ್ಮ ಅಂದಾಗ ಅವರೆಲ್ಲ ಆಪತ್ತುಗಳು ಪರಿಹಾರ ಆಗಿದ್ದಾರೆ.
ಅಂದ್ರೆ ಇವಾಗ ನನ್ನ ತಾಯಿ ಹೆಂಗೆ ಅಮ್ಮ ಅಂದಾಗ ಹಸುವಾದಾಗ ಊಟ ಹಾಕ್ತಾರೆ ಅಥವಾ ನೋಡ್ಕೋತಾರೆ, ಹಂಗೆ ತಾಯಿನ ಅಂದಾಗ ಪರಿಹಾರ ಕೊಡ್ತಾಳೆ.
ಹಾ ಹಾ ಹೌದು ಹೌದು. ಹಾ, ತಾಯಿ 100% ಇದ್ದಾಳೆ ಅಂತ ಅವರೇ ದಾಖಲೆ ಮಾಡ್ತಾರೆ.
ನಿಜ ನಿಜ. ಕಾಲ್ ಮಾಡಿ ಅವರು ಅವ್ರ ಕಷ್ಟಗಳನ್ನ ಹೇಳ್ಕೋಬೋದು ನಿಮ್ಮ ಹತ್ರ.
ಹಾ, ಯಾವತ್ತೂ ಹೇಳ್ಕೊಳ್ಬೋದು. ಅದಕ್ಕೆ ನನ್ನಿಂದ ಏನು ಸಾಧ್ಯ ಇದೆ, ಅಮ್ಮನ ಮೂಲಕ ಏನು ಪರಿಹಾರ ಮಾಡ್ಲಿಕ್ಕಾಗ್ತದೆ ಅದನ್ನೆಲ್ಲ ಪರಿಹಾರ ಮಾಡಿ, ಕ್ಲಿಯರ್ ಮಾಡ್ತೇನೆ ಅಂತ ಅಮ್ಮನ ಮೂಲಕ ನಾನು ಹೇಳ್ತೇನೆ.
ನೀವು ದಾವಣಗೆರೆಗೆ ಎಷ್ಟು ದಿನಕ್ಕೊಂದ್ಸರಿ ಬರ್ತೀರಾ?
15 ದಿವಸಕ್ಕೊಮ್ಮೆ ಬರ್ತಾ ಇರ್ತೇನೆ.
15 ದಿನಕ್ಕೊಮ್ಮೆ ಬರ್ತೀರಾ?
ಹೌದು.
ಅಕಸ್ಮಾತ್ ಯಾರಿಗಾದ್ರೂ ಅದಕ್ಕಿಂತ ಮುಂಚೆ ಏನಾದರೂ ಬರಬೇಕು ಅಂತಂದ್ರೆ ಯಾರಾದರೂ ಫೋನ್ ಫೋನ್ ಮಾಡಿದ್ರೆ ಬರ್ತೀರಾ?
ಫೋನ್ ಮಾಡಿದ್ರೆ ಬರ್ತೇನೆ.
ಅಂದ್ರೆ ಮೂಲ ಇರೋದು ಇದು ಎಬ್ರಿಲಾ?
ಮುದ್ರಾಡಿ.
ಮುದ್ರಾಡಿ. ಹೆಬ್ರಿ ಹತ್ರ ಬರುತ್ತೆ.
ನಾಟಕದೂರು ಅಂತ ಇದೆ.
ನಾಟಕದೂರು ಅಂತ, ಓಕೆ.
ಅಲ್ಲಿ ಆದಿಶಕ್ತಿ ದೇವಸ್ಥಾನ ಅಂತ ಇದೆ. ಅಲ್ಲಿ ನಮ್ಮ ಮೂಲ.
ಅದು ನಿಮ್ಮ ಮೂಲ. ಅಂದ್ರೆ ಇದು ಅಪ್ಪಾಜಿಯಿಂದ ಸ್ಥಾಪನೆ ಆಗಿದ್ದು.
ಅಪ್ಪಾಜಿಯಿಂದ ಸ್ಥಾಪನೆ ಆದ.
ಎಷ್ಟು ವರ್ಷದಿಂದ ನೀವು ಈ ತಾಯಿನ ಸೇವೆ ಮಾಡ್ಕೊಂಡ್ ಬರ್ತಿದ್ದೀರಾ?
ಹುಟ್ಟಿದಾಗಿಂದ ಕಣ್ಣು ಬಿಟ್ಟು ನೋಡಿದ್ದೆ ಅಮ್ಮನನ್ನ.
ಹೌದಾ?
ಆವತ್ತಿಂದ ಇವತ್ತರೆಗೆ ಅವಳ ಸೇವೆ ಮಾಡ್ತಾ ಇದ್ದೇವೆ. 15 ವರ್ಷದಿಂದ ದಾವಣಗೆರೆ ಬರ್ತಾ ಇದ್ದೇನೆ.
15 ವರ್ಷದಿಂದ, ಸುಮಾರು 15 ವರ್ಷ ಆಯ್ತು ಹಂಗಾದ್ರೆ. ಓಕೆ, ಅಂದ್ರೆ ಮೂಲ ಇವರು ಅಪ್ಪಾಜಿ.
ಹೌದು ಹೌದು.
ಓಕೆ, ಅಲ್ಲಿ ನಿಮಗೆ ದೇವಸ್ಥಾನ ಆಮೇಲೆ ಇದೆಲ್ಲ ಇರೋದು ಅಲ್ಲೇನೆ, ಮುದ್ರಾಡಿಲಿ.
ಮುದ್ರಾಡಿ.
ಸ್ನೇಹಿತರೆ, ಇದು ಅಡ್ರೆಸ್ ಬಂದು ದಾವಣಗೆರೆಯಲ್ಲಿ MCC B block 8 cross ಅಲ್ಲಿ ಬರುತ್ತೆ. ನಂಬರ್ ಇರುತ್ತೆ ಗುರುಗಳದ್ದು, ಫೋನ್ ಮಾಡಿ.